ಪಾರ್ಲಿಮೆಂಟ್ ಚುನಾವಣೆ ಕರ್ನಾಟಕದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ, ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಚುನಾವಣೆ ಆಂಧ್ರ ಪ್ರದೇಶದಲ್ಲಿ ತುಂಬ ಶಾಂತಿಯುತವಾಗಿ ಮತ್ತು ಯಾವುದೇ ಅಹಿತಕರ ಘಟನೆ ನಡೆದಂತೆ ಜಿಲ್ಲೆಯಲ್ಲಿ ನಡೆಯೋದಕ್ಕೆ ನೀವೆಲ್ಲರೂ ತುಂಬ ಶ್ರಮ ಪಟ್ಟಿದ್ದೀರಿ. ಹಾಗಾಗಿ ನಿಮಗೆಲ್ಲರಿಗೂ ಜಿಲ್ಲಾಧಿಕಾರಿಗಳು ವಿಶೇಷವಾದಂಥ ಧನ್ಯವಾದ ನಾನು ತಿಳಿಸ್ತೀನಿ ಅಂತೇಳಿ ಈ ಪೆರೇಡ್ಗೆ ಬಂದಿದ್ದಾರೆ. ಅದು ಅವರ ಒಳ್ಳೆಯತನಕ್ಕೆ ಒಂದು ಮಾದರಿ. ಸಾರ್ ಇವತ್ತು ನಮಗೆಲ್ಲರಿಗೂ ಒಂದು ವಿಶೇಷವಾದ ಧನ್ಯವಾದ ತಿಳಿಸೋದಕ್ಕೆ ಈ ಪೆರೇಡ್ಗೆ ಬಂದಿದ್ದಾರೆ. ಮಾನ್ಯ D G and I G P Saheb ಪರವಾಗಿ, central range I G P Shri Ravikanthegowda ಸಾಹೇಬ್ರ ಪರವಾಗಿ, ಅವರ A D G P law and order Hitendra ಸಾಹೇಬ್ರ ಪರವಾಗಿ ಮೊನ್ನೆ ಚುನಾವಣೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿದ ಅಧಿಕಾರಿ ಮತ್ತು ಎಲ್ಲ ಸಿಬ್ಬಂದಿಯವರಿಗೆ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಈ ಚುನಾವಣೆ ಸಂಬಂಧಪಟ್ಟಂಗೆ ನಾವು ಪೆರೇಡಲ್ಲಿ ಅಷ್ಟು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗಿಲ್ಲ. ಪ್ರತಿದಿನ ಯಾವುದೋ ಒಂದು ಬಂದೋಬಸ್ತು ಮತ್ತು ಈ ಈ ತಿಂಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಕರಗಗಳು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳು, V I P movements, elections, ಮತ್ತು ಆರನೇ ತಾರೀಕು ಗಂಟ ನಮಗೆ ಎಮ್ ಎಲ್ ಸಿ ಚುನಾವಣೆಗಳು, ಈ ಥರ ಎಲ್ಲ ಮೂಮೆಂಟ್ಸಲ್ಲಿ ಸಹ ಸ್ಟೇಷನಲ್ಲಿ ನಮ್ಮ ತನಿಖಾ ಇರ್ಬೋದು ಅಥವಾ ಬೇರೆ ತ ರೆಗ್ಯುಲರ್ ಪೊಲೀಸ್ ವರ್ಕ್ಸು ಸಹ ನಾವು ತುಂಬ ಹಿಂದೆ ಬಿದ್ದಿದ್ದೀವಿ. ಆದ್ರೂ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ, ಅಪರಾಧಗಳನ್ನು ಕಡಿಮೆ ಮಾಡೋದ್ರಲ್ಲಿ, ನಿಯಂತ್ರಣ ಇಡೋದ್ರಲ್ಲಿ ನೀವೆಲ್ಲರೂ ಹಗಲಿರು ಹಗಲು ಮತ್ತು ಇರುಳು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ. ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ತರ್ತಾ ಇದ್ದೀರಾ, ಅದರಲ್ಲಿ ಎರಡನೇ ಮಾತಿಲ್ಲ. ಕಳೆದ ಒಂದು ತಿಂಗಳು ಅಥವಾ ಎರಡು ತಿಂಗಳಿಂದ ನೋಡೋದಾದರೆ ಉತ್ತಮವಾದ ಕೆಲಸಗಳು ಆಯಿತು. ಕೆಲವು ಇಂಡಿಸಿಪ್ಲಿನ್ ಬಿಹೇವಿಯರ್ಸ್ನು ಆಚೆಗೆ ಬಂತು. ಸೊ ಅದನ್ನೆರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಒಟ್ಟಾರೆ ಪೊಲೀಸು ಕಾರ್ಯಕ್ಷಮತೆಯನ್ನು ಈ ಜಿಲ್ಲೆಯಲ್ಲಿ ನಡೆಸ್ಕೊಳ್ಳೋದಕ್ಕೆ ನಾನು ಮತ್ತು ನಮ್ಮೆಲ್ಲ ಸಂಗಡಿಗರು, ಅಡಿಷನಲ್ ಎಸ್ ಪಿ ಅವರು ಇರ್ಬೋದು, ನಮ್ಮ ಡಿ ಎಸ್ ಪಿಸ್ ಇರ್ಬೋದು, ಮತ್ತು ನಮ್ಮ ಇನ್ಸ್ಪೆಕ್ಟರ್ಸು, ಸಬ್ ಇನ್ಸ್ಪೆಕ್ಟರ್ಸು, ನಾವೆಲ್ಲರೂ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಜಿಲ್ಲೆಗೆ ಯಾವುದೇ ಕೆಟ್ಟ ಹೆಸರು ಬರ್ದಿರ ನೋಡ್ಕೊಳ್ಳೋದು ರೀತಿಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ. ಆ ನಿಟ್ಟಿನಲ್ಲಿ ಪ್ರಮುಖವಾಗಿ ಹೇಳಬೇಕಾದ್ರೆ ಕ್ರಿಕೆಟ್ ಬೆಟ್ಟಿಂಗ್ನ ಎಲ್ಲ ಕಿಂಗ್ ಪಿನ್ಸ್ನ ಹಿಡಿಯೋದ್ರಲ್ಲಿ ಒಂದು ಸಾಧ್ಯವಾದಷ್ಟು ಸ್ವಲ್ಪ ಯಶಸ್ವಿಯಾಗಿದ್ದೀರಾ. ಯಾವುದೇ ಮರಳು ದಂಧೆ ದಂಧೆಯಲ್ಲಿ ಹೆಚ್ಚಿನಾಗಿ ಯಾವುದು ಮಾಫಿಯಾಗಳು ಬರ್ದಿರ ಅದನ್ನು ತಾವು ನಿಯಂತ್ರಣದಲ್ಲಿ ಇಟ್ಟಿದ್ದೀರಾ. ಇತ್ತೀಚೆಗೆ ಇಸ್ಪೀಟ್ ಆಗಲಿ ಅಥವಾ ಯಾವುದೋ ಕೋಳಿ ಪಂದ್ಯದಂಥ ಯಾವುದಾದ್ರೂ ಅನೈತಿಕ ಚಟುವಟಿಕೆಗಳು ಅಷ್ಟು ಜಿಲ್ಲೆಯಲ್ಲಿ ಯಾವುದು ನಡೀತಾ ಇಲ್ಲ. ಅದನ್ನು ನೀವು ನಿಮ್ಮ ಬೀಟ್ಗಳಲ್ಲಿ ಹೋಗಿ ಮಾತಾಡಿ ಮಾಹಿತಿ ತೆಗೆದು ಕೇಸ್ ಮಾಡೋದ್ರಿಂದ ಮತ್ತು ಪೊಲೀಸ್ ಕಣ್ಣಿಗೆ ಬಿದ್ದರೆ ಇದು ಚೆನ್ನಾಗಿ ಆಗೋದಿಲ್ಲ ಅನ್ನೋದು ಒಂದು ಸಂದೇಶ ಜಿಲ್ಲೆಯಲ್ಲಿ ಇರೋದ್ರಿಂದ ನಾವು ಅದನ್ನೆಲ್ಲನೂ ನಿಯಂತ್ರಣ ತರೋದಕ್ಕೆ ಒಂದು ಯಶಸ್ವಿಯಾಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ನಿಮ್ಮೆಲ್ಲರ ಶ್ರಮ ಮತ್ತು ನಿಮ್ಮೆಲ್ಲರ ಒಂದು ಇನ್ವಾಲ್ವ್ಮೆಂಟಿಂದ ಇದಾಗಿದೆ. ಇದನ್ನು ಮುಂದುವರಿಬೇಕು ಅನ್ನೋದು ನಂದು ಮೊದಲನೇ ಒಂದು ಆಸೆ. ಎರಡನೇದು, ಜಿಲ್ಲೆಯಲ್ಲಿ ಯಾವುದು ಘೋರವಾದಂತಹ ಮರ್ಡರ್ಸ್ ಅಥವಾ ಬೇರೆ ಯಾವ ಕೇಸ್ ನಡೆದರೂ ಸಹ ಅದನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಂಡು ಹಿಡಿದು ಎಲ್ಲ ಆರೋಪಿಗಳನ್ನ ಕರ್ಕೊಂಬರುವಂಥ ಒಂದು ಪರಂಪರೆ ನಮ್ಮ ಜಿಲ್ಲೆಗೆ ಏನಿದೆ ಅದನ್ನು ನೀವು ಮುಂದುವರಿಸಿದ್ದೀರಾ. ಏನು ಮೇಜರ್ ಎಲ್ಲ ಮರ್ಡರ್ಸ್ ಇದೆ ಅದನ್ನೆಲ್ಲರೂ ತಾವು ಡಿಟೆಕ್ಟ್ ಮಾಡಿದ್ದೀರಾ. ಪೊಲೀಸ್ ಮೇಲೇ ತಿರ್ಗಾ ಪ್ರತಿದಾಳಿ ನಡೆಸುವಂಥ ಸಂದರ್ಭದಲ್ಲಿ ಅವ್ರಿಗೂ ತಮ್ಮ ಆತ್ಮರಕ್ಷಣೆಗೋಸ್ಕರ ತಾವೇನು ಇಲಾಖೆ ಕೆಲಸ ಮಾಡಬೇಕು ಅದನ್ನು ಸಹ ತಾವು ಧೈರ್ಯದಿಂದ ಮಾಡಿದ್ದೀರಾ. ಅದರಲ್ಲಿ ವಿಶೇಷವಾಗಿ ಮಹಿಳಾ ಪಿ ಎಸ್ ಐಸ್ ಸಹ ಈ ಕಾರ್ಯಾಚರಣೆಗಳಲ್ಲಿ, ವಿಶೇಷ ಕಾರ್ಯಾಚರಣೆಗಳಲ್ಲಿ ಪಾಲ್ಗೊಳ್ತಾ ಇರೋದು ನಿಜವಾಗ್ಲೂ ನನಗೆ ಒಂದು ಸಂತೋಷದಾಯಕ ಒಂದು ಸುದ್ದಿ ಅಂತ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಮೂರನೇದಾಗಿ, ಸ್ಟೇಷನ್ಸಲ್ಲಿ ಈಗಾಗಲೇ ನಮಗೀಗ ಎಲೆಕ್ಷನ್ಸ್ ಮುಗೀತು. ನಾಲ್ಕನೇ ತಾರೀಕು ನಮ್ಮ ಕೌಂಟಿಂಗ್ ಬಂದೋಬಸ್ತ್ ಇದೆ. ಅದೊಂದು ಮೇಜರ್ ಬಂದೋಬಸ್ತ್ ನಮ್ಮಲ್ಲಿ ನಾಲ್ಕನೇ ತಾರೀಕಿದೆ. ಇದು ಸಂಬಂಧಪಟ್ಟಂಗೆ ಒಂದನೇ ತಾರೀಕು ರಿಹರ್ಸಲ್ ಇದೆ. ಅದು ಸಂಬಂಧಪಟ್ಟಂಗೆ ಡಿ ಸಿ ಸಾಹೇಬರು ನಿಮ್ಮೆಲ್ಲರೂ ಉದ್ದೇಶಿಸಿ ಮಾತನಾಡೋರಿದ್ದಾರೆ. ಆ ಕೌಂಟಿಂಗು ಸಹ ನಾವು ಮುಗಿಸೋಣ. ಅದಾದ ನಂತರ ಯಾರು ಗೆದ್ದ ಅಭ್ಯರ್ಥಿಗಳು ಅಥವಾ ಸೋತ ಅಭ್ಯರ್ಥಿಗಳು ಎಲ್ಲರೂ ಎಲ್ಲ ಕಡೆ ವಿಸಿಟ್ ಮಾಡ್ತಾರೆ. ಆಗಲೂ ಸಹ ಗ್ರಾಮಗಳಲ್ಲಿ ಯಾವುದೇ ಶಾಂತಿ, ಕಾನೂನು ಸುವ್ಯವಸ್ಥೆ ಯಾವುದು ಭಂಗ ಆಗದಿರೋಂಥ ನೋಡ್ಕೊಳ್ಳೋದು ನಮ್ಮೆಲ್ಲರ ಮೇಲೆ.